ಕ್ರಿಕೆಟ್ ಲೋಕದ ಯೂನಿವರ್ಸಲ್ ಬಾಸ್ ಅಂತಾನೆ ಕರೆಸಿಕೊಳ್ಳುವ ಕ್ರಿಸ್ ಗೇಲ್ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? IPL ನಲ್ಲಿ K K R, R C B ಮತ್ತು ಪಂಜಾಬ್ ತಂಡದ ಪರವಾಗಿ ಆಡುವಾಗ ಅವರ ಆಟಕ್ಕೆ ಮನಸೋತವರೇ ಇಲ್ಲ. ಅದರಲ್ಲೂ RCB ತಂಡದಲ್ಲಿ ಇರುವಾಗ ಕ್ರಿಸ್ ಗೇಲ್ ಅವರನ್ನು ತಮ್ಮ ಮನೆ ಮಗನಂತೆಯೇ ಎಲ್ಲರೂ ನೋಡ್ತಿದ್ರು. ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಹದಿನೇಳರವರೆಗೆ RCB ತಂಡದಲ್ಲಿ ಇದ್ದ ಗೇಲ್ ಎಲ್ಲರ ಪ್ರೀತಿ ಪಾತ್ರರಾಗಿ ಮನೆ ಮಗನ ರೀತಿ ರಾಜನ ಹಾಗೆ ಇದ್ರು. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಿಂಗ್ಸ್ ಇಲೆವೆನ್ ಪಂಜಾಬ್ ತಂಡವನ್ನು ಸೇರಿಕೊಂಡ ಗೇಲ್ ಖಿನ್ನತೆಗೆ ಒಳಗಾಗಿದ್ರು ಅನ್ನೋ ವಿಚಾರವನ್ನ ಇದೀಗ ಸ್ವತಃ ಗೇಲ್ ಅವರೇ ಹೇಳ್ಕೊಂಡಿದ್ದಾರೆ. ಹೌದು, ಪಂಜಾಬ್ ಫ್ರಾಂಚೈಸಿ ನನ್ನನ್ನು ಕೆಟ್ಟದಾಗಿ ನಡೆಸಿಕೊಂಡಿತು, ನನಗೆ ಅವಮಾನಿಸಿತು ಅನ್ನೋ ವಿಚಾರವನ್ನ ಇದೀಗ ಹೇಳ್ಕೊಂಡಿದ್ದು, ಸದ್ಯ ಗೇಲ್ ಮಾತು ಇದೀಗ ದೊಡ್ಡ ಚರ್ಚೆ ಉಂಟು ಮಾಡಿದೆ. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ ಒಂದರವರೆಗೆ Punjab Kings ತಂಡದ ಪರ ಮೂರು ವರ್ಷಗಳ ಕಾಲ IPL ಆಡಿದ್ದ ಗೇಲ್ ಫ್ರಾಂಚೈಸಿಗಳು ಅವಮಾನಿಸಿದ್ರು ಅನ್ನೋ ಬಗ್ಗೆ ಇತ್ತೀಚೆಗೆ ನೀಡಿರೋ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ. Punjab Kings ನಲ್ಲಿ ಇದ್ದಾಗ ಹಿರಿಯ ಆಟಗಾರನಿಗೆ ಸಿಗಬೇಕಾದ ಬೆಲೆ ನನಗೆ ಸಿಗಲಿಲ್ಲ. ನನ್ನನ್ನು ತೀರಾ ಮಕ್ಕಳಂತೆ ನಡೆಸಿಕೊಂಡ್ರು. ಈ ವೇಳೆ ನಾನು ತುಂಬಾ ಬೇಸರದಲ್ಲಿ ಇದ್ದೆ. ಮೊದಲ ಬಾರಿಗೆ ನಾನು ಖಿನ್ನತೆಗೆ ಒಳಗಾಗುವಂತೆ ನನಗೆ ಅನಿಸಿತು. ಆಗ ನಾನು ಮೆಂಟರ್ ಆಗಿದ್ದ ಅನಿಲ್ ಕುಂಬ್ಳೆ ಬಳಿ ಮಾತನಾಡುವಾಗ ಅತ್ತಿದ್ದೆ ಅಂತ ಯೂನಿವರ್ಸಲ್ ಬಾಸ್ ಗೇಲ್ ಹೇಳ್ಕೊಂಡಿದ್ದಾರೆ. ಇನ್ನು Punjab Kings ಮ್ಯಾನೇಜ್ಮೆಂಟ್ ನನ್ನನ್ನು ಸರಿಯಾಗಿ ನಡೆಸಿಕೊಳ್ಳಲಿಲ್ಲ. ಆಗ ಕುಂಬ್ಳೆ ಮೆಂಟರ್ ಆಗಿದ್ರು, ರಾಹುಲ್ ಕ್ಯಾಪ್ಟನ್ ಆಗಿದ್ರು. Punjab Kings ನಡೆಸಿಕೊಂಡ ರೀತಿ ನನಗೆ ಬೇಸರ ತರಿಸಿತು. ಅಲ್ಲದೆ ನಾನು ಖಿನ್ನತೆಗೆ ಒಳಗಾಗಿದ ಸ್ಥಿತಿಗೆ ತಲುಪಿದ್ದೆ. ಪಂಜಾಬ್ ತಂಡದಲ್ಲಿ ಇದ್ದಾಗ ನನ್ನ IPL ಜೀವನ ಬಹಳ ಬೇಗನೆ ಮುಗೀತು. ನಾನು IPLಗೆ ತುಂಬಾನೇ ಕೊಡುಗೆ ನೀಡಿದ್ದೆ. ಜೀವನದಲ್ಲಿ ಮೊದಲ ಬಾರಿ ಈ ಅನುಭವ ನನಗೆ ಆಯ್ತು ಅಂತ ಹೇಳ್ಕೊಂಡಿದ್ದಾರೆ. ಈ ವೇಳೆ ತಂಡದ ನಾಯಕನಾಗಿದ್ದ ರಾಹುಲ್ ನನಗೆ ಫೋನ್ ಮಾಡಿ, ಕ್ರಿಸ್ ಇರು, ನೀನು ಮುಂದಿನ ಮ್ಯಾಚ್ ಆಡ್ತೀಯಾ ಅಂತ ಹೇಳಿದ್ರು. ಆದ್ರೆ ನಾನು ನಿಮಗೆ ಒಳ್ಳೇದಾಗ್ಲಿ ಎಂದಷ್ಟೇ ಹೇಳಿ ನನ್ನ ಬ್ಯಾಗ್ ತೆಗೆದುಕೊಂಡು ಹೊರಟೆ ಅಂತ Punjab Kings ನಲ್ಲಿ ಆದ ಕೆಟ್ಟ ಅನುಭವವನ್ನ ಯೂನಿವರ್ಸಲ್ ಬಾಸ್ ಕ್ರಿಸ್ ಗೇಲ್ ಹೇಳ್ಕೊಂಡಿದ್ದಾರೆ. ಇನ್ನು ಕ್ರಿಸ್ ಗೇಲ್ ಪಂಜಾಬ್ ತಂಡದ ಪರವಾಗಿ ನಲವತ್ತ ಒಂದು ಮ್ಯಾಚ್ ಗಳನ್ನ ಆಡಿದ್ದಾರೆ. ನಲವತ್ತರ ಸರಾಸರಿಯಲ್ಲಿ ಸಾವಿರದ ಮುನ್ನೂರ ನಾಲ್ಕು ರನ್ಗಳನ್ನು ಗಳಿಸಿದ್ದಾರೆ. ಒಂದು ಶತಕ, ಹನ್ನೊಂದು ಅರ್ಧ ಶತಕಗಳನ್ನು ಸಹ ಸಿಡಿಸಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ ಕ್ರಿಸ್ ಗೇಲ್ಗೆ ಪಂಜಾಬ್ ನಡೆಸಿಕೊಂಡ ರೀತಿ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.